Hello students, welcome to Jnyan Rashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ Kannada Ratna ಪಠ್ಯಪುಸ್ತಕದ ಪದ್ಯ ಒಂಬತ್ತು ನೊಂದ ಚುಕ್ಕೆ ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲಿಯೋಣ. ಚುಕ್ಕೆಯು ನೆಲದಲ್ಲಿ ನಡೆಯುತ್ತಲಿತ್ತು, ಕಲ್ಲನ್ನು ಎಡವುತ್ತ ಕೆಳಗಡೆ ಬಿತ್ತು. ಅಯ್ಯೋ ಎನ್ನನು ರಕ್ಷಿಸಿ ಎಂದು ಅಳುತ್ತಲಿ ಹಲುಬಿತು ಏಟನ್ನು ತಿಂದು. ಕೆಡೆದಿಹ ಚುಕ್ಕೆಗೆ ಆಸರೆ ಇಲ್ಲ, ಅಳುವರ ನೋಡಿ ನಗುವರೆಯಲ್ಲ. ಇನ್ನೂ ನಾ ನೆಲದಲ್ಲಿ ಇರುವುದೇ ಬೇಡ ಎನ್ನುತ್ತ ಬಾನಿಗೆ ಹಾರಿತು ನೋಡ. ಈ ಪದ್ಯವನ್ನು ಬರೆದವರು Gururaj Benakal. Thank you students. ಇದು part one video. Part two ವಿಡಿಯೋದಲ್ಲಿ ನಾವು ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಅಲ್ಲಿವರೆಗೂ ಸಿ ಯು.